ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ಆರನೇ ತರಗತಿ ಪಾಠ ಸಾಹಸಿ ಮೊನಾಲಿಸಾ ಈ ಪಾಠದ ಪ್ರಶ್ನೆ ಉತ್ತರ ಮತ್ತು ಅಭ್ಯಾಸ ಚಟುವಟಿಕೆಗಳು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪದಗಳ ಅರ್ಥ: ಅಂಚು ಅಂದರೆ ಕೊನೆ, ಕೋಣೆ, ಅನುಕರಣೆ ಅನುಸರಿಸುವಂತಹದ್ದು, ಬಸರು ಅಂದರೆ ಸೋರು, ಬಸರುವುದು ಒಂದೊಂದು ಹನಿಯಾಗಿ, ಚಿನ್ನಾಟ ಅಂದರೆ ವಿನೋದದ ಆಟ, ತಿವಿ ಅಂದರೆ ಇರಿ, ಚುಚ್ಚುವುದು, ತಿವಿಯುವುದು, ಬ್ಯಾಂಡೇಜ್ ಅಂದರೆ ಗಾಯದ ಮೇಲೆ ಕಟ್ಟುವ ಒಂದು ಪಟ್ಟಿ, ಮೆಲ್ಲನೆ ಅಂದರೆ ನಿಧಾನ, ರಾಜ್ಯಪಾಲ ಅಂದರೆ ರಾಜ್ಯದ ಮುಖ್ಯಸ್ಥ, ಸಹಾನುಭೂತಿ ಅಂದರೆ ದಯೆ, ಅನುಕಂಪ, ಹಂಗು ಅಂದರೆ ಆಸೆ, ಮತ್ತು ಅಂತ ಅಂದರೆ ದಯೆ, ಅಮೋಘ ಅಂದರೆ ಸಾರ್ಥಕವಾದುದು, ಸ್ವಲ್ಪ ರಾಂಗ್ ಇದೆ, ಗುದ್ದಾಟ, ಹೊಡೆದಾಟ. ಸ್ನೇಹಿತರೆ, ಇದು ನಮ್ಮ ಸ್ಟೂಡೆಂಟ್ಸ್ ಬರೆದಿರುವಂಥ ನೋಟ್ಸ್ ಸ್ವಲ್ಪ ರಾಂಗ್ ಇದೆ, ಕರೆಕ್ಟ್ ಮಾಡಿ. ನಿಮ್ಮ ಕನ್ನಡ ಟೆಕ್ಸ್ಟ್ ಬುಕ್ಕಲ್ಲಿ ಇದಿರತ್ತೆ, ಸ್ವಲ್ಪ ಕರೆಕ್ಟಾಗಿ ನೋಡಿ ಬರ್ಕೋರಿ. ಓಕೆ. ಜೋರು ಅಂದ್ರೆ ಹಗೆ, ರಭಸ, ಪುರಸ್ಕಾರ ಅಂದ್ರೆ ಪ್ರಶಸ್ತಿ, ಮುಕ್ತ ಅಂದ್ರೆ ಸರಳ ಸ್ವಭಾವ, ಮೈತ್ರಿ ಅಂದ್ರೆ ಸ್ನೇಹ, ರೂಢಿ ಅಂದ್ರೆ ಅಭ್ಯಾಸ ಬಳಕೆ, ಸಾಹಸ ಅಂದ್ರೆ ಪರಾಕ್ರಮ, ಹೆದರು ಅಂದ್ರೆ ಭಯಪಡು. ಓಕೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊನಾಲಿಸಾ ಯಾವ ಶಾಲೆಯಲ್ಲಿ ಓದುತ್ತಿದ್ದಳು? ಮೊನಾಲಿಸಾ UGME ಶಾಲೆಯಲ್ಲಿ ಓದುತ್ತಿದ್ದಳು. ಮೊನಾಲಿಸಾ ಹೋರಿಯ ತಿವಿತದಿಂದ ಹೇಗೆ ಪಾರಾದಳು? ಮೊನಾಲಿಸಾ ರಸ್ತೆಯ ಆ ಬದಿಗೆ ಓಡಿ ಹೋರಿಯ ತಿವಿತದಿಂದ ಪಾರಾದಳು. ಹೋರಿಯ ತಿವಿತಕ್ಕೆ ಒಳಗಾದ ಕುರುಡು ಹುಡುಗ ಏನೆಂದು ಕೂಗಿಕೊಂಡನು? ಹೋರಿಯ ತಿವಿತಕ್ಕೆ ಒಳಗಾದ ಕುರುಡು ಹುಡುಗ ನನ್ನನ್ನು ಕಾಪಾಡಿ ಕಾಪಾಡಿ ಎಂದು ಕೂಗಿದನು. ಮುಖ್ಯೋಪಾಧ್ಯಾಯರು ಮೊನಾಲಿಸಾಳ ಸಾಹಸವನ್ನು ಮಕ್ಕಳಿಗೆ ಹೇಗೆ ಪರಿಚಯಿಸಿದರು? ಮುಖ್ಯೋಪಾಧ್ಯಾಯರು ಅಂದರೆ ಪ್ರಿನ್ಸಿಪಾಲ್ ಮೊನಾಲಿಸಾಳ ಸಾಹಸವನ್ನು ಸೂಚನಾ ಫಲಕದ ಮೇಲೆ ಪ್ರಕಟಿಸಿ ಮಕ್ಕಳಿಗೆ ಪರಿಚಯಿಸಿದರು. ಜಿಲ್ಲಾಧಿಕಾರಿಗಳು ಯಾರ ಸಾಹಸದ ಕಥೆಯನ್ನು, ಸಾಹಸ ಆಗಿದೆ ಚಿಲ್ಡ್ರನ್, ನಮ್ಮ ಸ್ನೇಹಿತ ಇದು ಸಹ ಆಗಬೇಕು. ಓಕೆ. ಸಾಹಸದ ಕಥೆಯನ್ನು ನೆನಪಿಸಿದರು. ಜಿಲ್ಲಾಧಿಕಾರಿಗಳು ಅಬ್ದುಲ್ ಹಮೀದನ ಸಾಹಸದ ಕಥೆಗಳನ್ನು ನೆನಪಿಸಿದರು. ನೆಕ್ಸ್ಟ್, ಭಾರತ ಸರ್ಕಾರ ಮೊನಾಲಿಸಾಳಿಗೆ ಯಾವ ಪ್ರಶಸ್ತಿಯನ್ನು ನೀಡಿತ್ತು? ಭಾರತ ಸರ್ಕಾರ ಮೊನಾಲಿಸಾಗೆ ಗೀತಾ ಚೋಪ್ರಾ ಪ್ರಶಸ್ತಿ ನೀಡಿ ಗೌರವಿಸಿತ್ತು. ಮೊನಾಲಿಸಾ ತಂದೆ ತಾಯಿ ಹೆಸರೇನು? ಮೊನಾಲಿಸಾಳ ತಂದೆ ಹೆಸರು ದೀಜ್ರಾಜ್ ಮಲ್ಲಿಕ್. ಮೊನಾಲಿಸಾ ಯಾವ ವಿಷಯಗಳಲ್ಲಿ ನಿಪುಣೆಯಾಗಿದ್ದಳು? ಮೊನಾಲಿಸಾ ನೃತ್ಯ ಹಾಗೂ ಸಂಗೀತದಲ್ಲಿ ನಿಪುಣೆ ಅಂದರೆ ಒಂದು ಪರಿಣಿತಿ ಪಡೆದವಳಾಗಿದ್ದಳು. 2-3 ವಾಕ್ಯದಲ್ಲಿ ಬರೆಯಿರಿ. ರಸ್ತೆ ಬದಿಯಲ್ಲಿ ಹೋರಿಗಳು ಯಾವ ರೀತಿ ಮೆರೆದಾಡುತ್ತಿದ್ದವು? ರಸ್ತೆ ಬದಿಯ ಹುಲ್ಲನ್ನು ಎರಡು ದಷ್ಟಪುಷ್ಟ ಹೋರಿಗಳು ಮೇಯುತ್ತಿದ್ದವು, ಚಿನ್ನಾಟವಾಡುತ್ತಿದ್ದವು. ಅವು ಒಮ್ಮಿಂದೊಮ್ಮೆಲೆ ಒಮ್ಮಿಂದೊಮ್ಮೆಲೆ ಬರ ಇಲ್ಲಿ ಒಮ್ಮಿಂದೊಮ್ಮೆಲೆ ಪೂಜಿ ಬರಬೇಕು. ಒಮ್ಮಿಂದೊಮ್ಮೆಲೆ ಗುದ್ದಾಟಕ್ಕೆ ನಿಂತವು. ಒಂದನ್ನು ಇನ್ನೊಂದು ಕೊಂಬಿನಿಂದ ತಿವಿಯುತ್ತಾ ಇರಿಯುತ್ತಾ ಮೆರೆದಾಡತೊಡಗಿದವು. ಓಕೆ, ಕುರುಡು ಹುಡುಗನ ಯಾವ ಸ್ಥಿತಿಯನ್ನು ಕಂಡು ಮೊನಾಲಿಸಾ ಗಾಬರಿಯಾದಳು? ಕುರುಡು ಹುಡುಗನ ಹೋರಿಗಳ ಒಳಗಾಗಿ ಬಿದ್ದಿದ್ದರು ರಕ್ತ ಸೋರುತ್ತಿತ್ತು. ಹೋರಿಗಳ ತಿಮಿತಕ್ಕೆ ಒಳಗಾಗಿ ಬಿದ್ದಿದ್ದರು ರಕ್ತ ಸೋರುತ್ತಿತ್ತು. ಸಹಾಯಕ್ಕೆ ಕೈಯಾಡಿಸುತ್ತಿದ್ದನು. ಎದ್ದು ನಿಂತರೆ ಆ ದನಗಳು ತುಳಿತಕ್ಕೆ ಸಿಕ್ಕು ಬೀಳುತ್ತಿದ್ದ. ಅದೇ ಸಮಯಕ್ಕೆ ಆ ರಸ್ತೆಯಲ್ಲಿ ಎರಡು ಕಾರುಗಳು ವೇಗವಾಗಿ ಎದುರು ಬದುರು ಬರುತ್ತಿದ್ದರು. ಕ್ಷಣ ತಡ ಮಾಡಿದರೆ ಹುಡುಗ ಸಾಯುವನೆಂದು ಅರಿತು ಮೊನಾಲಿಸಾ ಗಾಬರಿಯಾದಳು. ಮೊನಾಲಿಸಾ ಕುರುಡು ಹುಡುಗನನ್ನು ಹೇಗೆ ಕಾಪಾಡಿದಳು? ಮೊನಾಲಿಸಾ ಆ ಕುರುಡು ಹುಡುಗನ ಕೈ ಹಿಡಿದಳು. ದರದರನೆ ಎಳೆದು ರಸ್ತೆಯ ಅಂಚಕ್ಕೆ ತಂದಳು. ಆತನನ್ನು ಬದುಕಿಸಿದಳು. ಈ ರೀತಿ ಹುಡುಗನನ್ನು ಕಾಪಾಡಿದಳು. ಡಿ ಕಾಪಾಡಿದಳು, ಡಿ ಆಗಬೇಕು. ಓಕೆ, ಕಾರಿನ ಚಾಲಕ ಕುರುಡು ಹುಡುಗನಿಗೆ ಯಾವ ರೀತಿ ಚಿಕಿತ್ಸೆ ನೀಡಿದನು? ಕಾರಿನ ಚಾಲಕ ಪ್ರಥಮ ಚಿಕಿತ್ಸೆಯ ಪೆಟ್ಟಿಗೆ ತೆಗೆದು ರಕ್ತ ಒರೆಸುತ್ತಿದ್ದ ಕಾಲನ್ನು ಡೆಟಾಲಿನಿಂದ ಒರೆಸಿದ, ಬ್ಯಾಂಡೇಜ್ ಕಟ್ಟಿದ. ತರತರನೆ ನಡುಗುತ್ತಿದ್ದ ಕುರುಡು ಹುಡುಗನಿಗೆ ಸಮಾಧಾನ ಹೇಳಿದನು. ಕಾರಿನ ಚಾಲಕ ಮೊನಾಲಿಸಾಗಳನ್ನು ಏನೆಂದು ಮುದ್ದಾಡಿದ? ಕಾರಿನ ಚಾಲಕ ಮೊನಾಲಿಸಾಳನ್ನು, ಬೇಷ್ ಮಗು, ನಿನ್ನ ಧೈರ್ಯ ಮೆಚ್ಚಿದೇನು, ನಿನ್ನ ಸಮಯ ಪ್ರಜ್ಞೆ ಒಬ್ಬ ಕುರುಡನ ಜೀವ ಉಳಿಸಿತು, ನಿನ್ನ ಸಹಾನುಭೂತಿ ದೊಡ್ಡದು ಎಂದು ಮಗುವನ್ನು ಎತ್ತಿ ಮುದ್ದಾಡಿದನು. ಮೊನಾಲಿಸಾ ಕಾರಿನ ಚಾಲಕನಿಗೆ ಯಾವ ರೀತಿ ಧನ್ಯವಾದ ಹೇಳಿದನು? ಮೊನಾಲಿಸಾ ಕಾರಿನ ಚಾಲಕನಿಗೆ, ಮಾಮ, ನೀನು ಬಹಳ ಒಳ್ಳೆಯವನು. ಆ ತುಂಟ ದನಗಳು ಓಡಿಸಿದೆ. ಈ ಕಣ್ಣು ಕಾಣದ ಹುಡುಗನ ಗಾಯದ ರಕ್ತ ಒರೆಸಿ ಬ್ಯಾಂಡೇಜ್ ಕಟ್ಟಿ ಸಂತೈಸಿರುವೆ. ಆಪತ್ತಿಗೆ ಆದವನೇ ನೆಂಟ. ಇತರರಿಗೆ ಸಹಾಯ ಮಾಡುವ ದೊಡ್ಡ ಗುಣ. ದೇವರು ನಿನ್ನನ್ನು ಚೆನ್ನಾಗಿಟ್ಟಿರಲಿ ಎಂದು ಧನ್ಯವಾದ ಹೇಳಿದಳು. ಮೊನಾಲಿಸಾ ಮುಕ್ತ ಮಾತುಗಳಿಗೆ ಕಾರಿನ ಚಾಲಕ ಏನೆಂದು ಪ್ರತಿಕ್ರಿಯಿಸಿದನು? ಕಾರಿನ ಚಾಲಕ ವರ್ಷದ ಬಾಲಕಿ, ಅಂದರೆ 7 ವರ್ಷ, ಸಾರಿ ಚಿಲ್ಡ್ರನ್, ನೋಡಿಲ್ ರಾಂಗ್ ಆಗಿದೆ ಸ್ವಲ್ಪ. 7 ವರ್ಷದ ಬಾಲಕಿಯ ಮುಕ್ತ ಮಾತುಗಳಿಗೆ ಆತ ಬೆರಗಾದನು. ಅಬ್ಬಾ, ನೀನೆಷ್ಟು ಜಾಣೆ, ನಿನ್ನ ಹೆತ್ತ ತಂದೆ ತಾಯಿಗಳು ಧನ್ಯರು ಧನ್ಯರು. ನಿನ್ನ ಗುರುಗಳು ನಿನಗೆ ಒಳ್ಳೆಯ ಶಿಕ್ಷಣ ನೀಡಿದ್ದಾರೆ. ಪರರ ನೋವನ್ನು ತನ್ನ ನೋವೆಂದು ತಿಳಿಯುವ ನಿನ್ನ ಭಾವನೆ ಮೆಚ್ಚುವಂಥದ್ದು. ನಿನ್ನ ಭವಿಷ್ಯ ಬೆಳಗಲಿ, ಬೇ ಜಿ ಬರ್ದ ಬೆಳಗಲಿ ಎಂದನು. ಜಿಲ್ಲಾಧಿಕಾರಿ ಮೊನಾಲಿಸಲನ್ನು ಅಭಿನಂದಿಸಿ ಹೇಳಿದ ಮಾತುಗಳ್ಯಾವುವು? ಜಿಲ್ಲಾಧಿಕಾರಿ ಶಾಲೆಗೆ ಬಂದು ಮಗುವನ್ನು ಅಭಿನಂದಿಸಿದರು. ದಯವೇ ಧರ್ಮದ ಮೂಲ ಎಂದರು. ಅವಳ ಮಾನವೀಯತೆ ಹಾಗೂ ಸಹಾನುಭೂತಿಯನ್ನು ಹೊಗಳಿದರು. ಧೈರ್ಯ ಸಾಹಸಗಳೇ ಗೆಲುವಿನ ಮೆಟ್ಟಿಲು ಎಂದರು. ಅಬ್ದುಲ್ ಹಮೀದನ ಸಾಹಸದ ಕತೆ ಸಾಹಸದ ಕತೆ ನೆನಪಿಸಿದರು. ಈ ರೀತಿ ಜಿಲ್ಲಾಧಿಕಾರಿ ಮೊನಾಲಿಸಾಳಿಗೆ ಅಭಿನಂದಿಸಿದರು. ಯಾರು ಯಾರಿಗೆ ಹೇಳಿದರು? ನನ್ನನ್ನು ಕಾಪಾಡಿ ಕಾಪಾಡಿ. ಈ ಮಾತನ್ನು ಕುರುಡು ಹುಡುಗ ಹೇಳಿದನು. ಯಾರಿಗೆ? ನನ್ನನ್ನು ಕಾಪಾಡಿ ಕಾಪಾಡಿ ಎಂದು ಈ ಮಾತನ್ನು ಕುರುಡು ಹುಡುಗ ಹೇಳಿದನು. ನಿನ್ನ ಹೆತ್ತ ತಂದೆ ತಾಯಿಗಳು ಧನ್ಯರು. ಈ ಮಾತನ್ನು ಕಾರಿನವನು ಮೊನಾಲಿಸಾಳಿಗೆ ಹೇಳಿದ. ಕಾರಿನ ಚಾಲಕನು ಕಾರಿನವನು ಮೊನಾಲಿಸಾಳಿಗೆ ಹೇಳಿದ. ಬೇಷ್ ಮಗು, ನಿನ್ನ ಧೈರ್ಯ ಮೆಚ್ಚಿದನು. ಈ ಮಾತನ್ನು ಕಾರಿನವನು ಅಂದರೆ ಕಾರಿನ ಚಾಲಕ ಮೊನಾಲಿಸಾಗೆ ಹೇಳಿದನು. ಸ್ವಂತ ವಾಕ್ಯ ಬರೀರಿ. ಸಹಾಯ ಅಂದರೆ ನಾವು ಬಡವರಿಗೆ ಸಹಾಯ ಮಾಡಬೇಕು. ಸಹಾಯ ಅಂದರೆ ಕಷ್ಟದಲ್ಲಿದ್ದವರಿಗೆ ನಾವು ಸಹಾಯ ಮಾಡಬೇಕು. ನಿಮ್ಗೆ ಯಾವ್ದು ಬೇಕಲ್ಲ ಅದು ಒಂದು ಸೆಂಟೆನ್ಸ್ ಹಾಕಿ. ಸಾಹಸ, ನಾವು ಯಾವುದೇ ಕಾರ್ಯವನ್ನು ಮಾಡಲು ಸಾಹಸ ಬೇಕು. ಸಾಹಸ ಅಂದರೆ ಧೈರ್ಯ ಇರಬೇಕು. ದಷ್ಟ ದಷ್ಟ ಪುಷ್ಟ ದಷ್ಟ ದಷ್ಟ ಪುಷ್ಟ, ನಾವು ಒಳ್ಳೆಯ ಆಹಾರವನ್ನು ಸೇವಿಸಿ ದಷ್ಟಪುಷ್ಟರಾಗಿರಬೇಕು. ಸನ್ಮಾನ, ಪ್ರತಿ ವರ್ಷ ರಾಷ್ಟ್ರಪತಿಯವರು ಸಾಹಸ ಮಕ್ಕಳಿಗೆ ಸನ್ಮಾನ, ಸಾಹಸಿ ಮಕ್ಕಳಿಗೆ ಸನ್ಮಾನ ಮಾಡುತ್ತಾರೆ. ಅಂದರೆ ಯಾರು ಸಾಹಸ ಮಾಡುತ್ತಾರಲ್ಲ ಅವ್ರಿಗೆ ಸನ್ಮಾನ ಮಾಡುತ್ತಾರೆ ನಮ್ಮ ರಾಷ್ಟ್ರಪತಿಯವರು. ಗಮನಿಸಿ ಬರೆಯಿರಿ, ಓದಿರಿ. ಕೈ ಪ್ಲಸ್ ಅಡಿಸು ಕೈಯಾಡಿಸು, ಧ್ವನಿ ಪ್ಲಸ್ ಅತ್ತ ಧ್ವನಿ ಎತ್ತ, ಕೈ ಪ್ಲಸ್ ಎತ್ತು ಕೈಯೆತ್ತು, ಗರಿ ಪ್ಲಸ್ ಅನ್ನು ಗರಿಯನ್ನು, ಗಿರಿಯನ್ನು ಅನ್ಬಾರ್ದು, ಗರಿಯನ್ನು, ಮೈ ಪ್ಲಸ್ ಅನ್ನು ಮೈಯನ್ನು. ಬಿಟ್ಟು ಸ್ಥಳ ಬರೀರಿ. ಸಹಾನುಭೂತಿ ಪದದ ಅರ್ಥ ಅನುಕಂಪ. ರವಿಯ ಗಾಯಕ್ಕೆ ಬ್ಯಾಂಡೇಜ್ ಕಟ್ಟಲಾಯಿತು. ಗೆರೆ ಎಳೆದು ಪಣವ ಅನ್ಯದೇಶೀಯ. ಅಂದರೆ ಮೆಲ್ಲನೆ ಪದದ ಎರಡು ಪದ ಬೇಗನೆ. ಅಂಚು ಪದದ ಸಮಾನಾರ್ಥಕ ಪದ ಕೊನೆ. ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರ ಇಷ್ಟ ಆದರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಚಿಲ್ಡ್ರನ್ಸ್, ನಾನು ಈಗ ತುಂಬ ಟೈಮ್ ಆಗಿದೆ, ರಾತ್ರಿ 12 ಓ ಕ್ಲಾಕ್ ಆಗಿದೆ ಈ ವಿಡಿಯೋ ಮಾಡಬೇಕಾದ್ರೆ. ನನಗೆ ಕಂಟಿನ್ಯೂ ಕ್ಲಾಸಿಗೆ ಇರುತ್ತೆ, ಸ್ಕೂಲಿಗೆ ಹೋಗುತ್ತೇನೆ, ಟೈಮ್ ಸಿಗೋಲ್ಲ. ಆದರೂ ಈಗ ಆಲ್ರೆಡಿ ನನ್ನ ಸ್ಟೂಡೆಂಟ್ಸ್ ಕಮೆಂಟ್ ಮಾಡ್ತಾರೆ, ಮೇಡಮ್ ನಮ್ಗೆ ಈ ಲೆಸನ್ ಬೇಕು ಬೇಕು ಅಂತ. ಅದಕ್ಕೋಸ್ಕರ ನಾನು ಈ ಟೈಮಲ್ಲಿ ಕುಂತು ಈ ವಿಡಿಯೋ ಮಾಡ್ತಾಯಿದ್ದೇನೆ. ಅದಕ್ಕೋಸ್ಕರ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೂ ಖುಷಿ ಆಗುತ್ತೆ. Okay, thank you, thank you childrens.